ಶುಭ ಮುಂಜಾನೆ.
ಇವತ್ತು ಮೈಸೂರು ಕಾರ್ಯಕ್ರಮ ಇದೆ ಸರ್.
ಏನಿಲ್ಲ, ನಿನ್ನೆ ಮದ್ದೂರಿನಲ್ಲಿ ಎಲ್ಲ ಅಲ್ಲಿಯ ಜನರ ಹಿಂದೂ ಕಾರ್ಯಕರ್ತರ ಒಂದು ಮದ್ದೂರಿಗೆ ಬರ್ಬೇಕಂತ ಹೇಳಿ ಸಾಕಷ್ಟು ಅವರ ಬೇಡಿಕೆ ಇತ್ತು. ಮತ್ತು ಬಿಜೆಪಿ ನಾಯಕರು ಅಲ್ಲಿ ಹೋದಾಗ ಅವ್ರ ಭಾಷಣ ಕೇಳದೆ ಯತ್ನಾಳ ಯತ್ನಾಳ ಬರ್ಬೇಕು ಅನ್ನೋಂಥ ಒಂದು ತಮ್ಮ ಹೃದಯ ಅಂತರಾಳದಿಂದ ಇವತ್ತು ಅಲ್ಲಿಯ ಜನ ಹಿಂದೂ ಸಮಾಜ ನನ್ನನ್ನು ಕರೆದಿತ್ತು. ನಾನು ನಿನ್ನೆ ಹೋಗಿದ್ದೆ. ಇವತ್ತು ಮತ್ತೆ ನಮ್ಮ ಕನ್ನಡ ತಾಯಿಯಾದಂಥ ಚಾಮುಂಡಿಯ ಆಶೀರ್ವಾದ ಪಡೆದು ಬರುವಂಥ ದಿವಸಗಳಲ್ಲಿ ಕರ್ನಾಟಕಕ್ಕೆ ಒಳ್ಳೆಯ ದಿನಗಳು ಬರಲಿ. ಈ ಭ್ರಷ್ಟ ರಾಜಕಾರಣಿಗಳು, ಅಡ್ಜಸ್ಟ್ಮೆಂಟ್ ರಾಜಕಾರಣಿಗಳು ಕಿತ್ತೋಗಿ ಇವತ್ತೇನು ಕರ್ನಾಟಕದಲ್ಲಿ ಹಿಂದೂಗಳ ಮೇಲೆ, ಹಿಂದೂ ಹಬ್ಬಗಳ ಮೇಲೆ ಒಂದು ರೀತಿ ದಬ್ಬಾಳಿಕೆಯನ್ನು ಕರ್ನಾಟಕ ಸರ್ಕಾರ ನಡೆಸ್ತಾ ಇದೆ. ಇವತ್ತು ಗಣಪತಿಯ ವಿಸರ್ಜನೆ ಸಂದರ್ಭದಲ್ಲಿ ರಾಜ್ಯದ ಅನೇಕ ಭಾಗದಲ್ಲಿ ಮಸೀದಿಗಳಿಂದ KalluToorata, ಪಾಕಿಸ್ತಾನ ಧ್ವಜ ಹಾರಿಸುವಂಥದ್ದು, ಪಾಕಿಸ್ತಾನ ಜೈಕಾರ ಹಾಕುವಂಥದ್ದು, ಪ್ಯಾಲೆಸ್ತಾನ್ ಧ್ವಜ ಹಾರಿಸುವಂಥದ್ದು, ಇವೆಲ್ಲ 100ಕ್ಕೆ 100 ದೇಶದ್ರೋಹಿ ಕೆಲಸಗಳು. ಆ ಹಿನ್ನೆಲೆಯಲ್ಲಿ ಇಡೀ ಕರ್ನಾಟಕದಲ್ಲಿ ನಾನು ಗಣೇಶನ ಹಬ್ಬಕ್ಕೆ ಎಲ್ಲೆಲ್ಲಿ ನಮ್ಮ ಹಿಂದೂ ಕಾರ್ಯಕರ್ತರು ಕರೀತಾ ಇದ್ದಾರೆ ಅಲ್ಲಿ ಹೋಗ್ತಾ ಇದ್ದೀನಿ. ಒಂದು ಮಾತ್ರ ಸಂದೇಶ ಕೊಡ್ಲಿಕ್ಕೆ ಬಯಸ್ತಾ ಇದ್ದೀನಿ ಸಿದ್ದರಾಮಯ್ಯ ಅವರ ಸರ್ಕಾರಕ್ಕೆ, ಇದೇ ರೀತಿ ನಿಮ್ಮ ಹಿಂದೂ ವಿರೋಧಿ ನೀತಿ ನೀವು ಮುಂದುವರ್ಸ್ಕೊಂಡು ಹೋದರೆ ನೀವು 2028ರವರೆಗೆ ಮುಖ್ಯಮಂತ್ರಿ ಇರುವುದಿಲ್ಲ. ಇನ್ನು 3 ತಿಂಗಳಲ್ಲೇ ನಿಮ್ಮ ಸರ್ಕಾರ ಪತನ ಆಗ್ತದೆ. ಯಾಕಂದರೆ ನೇಪಾಳದಲ್ಲಿ ಏನೋ ಒಂದು ಕ್ರಾಂತಿಯಾಗಿದೆ, ಈ ಭ್ರಷ್ಟಾಚಾರ ಮತ್ತು ಸ್ವಜನ ಪಕ್ಷಪಾತ, ಕುಟುಂಬ ರಾಜಕಾರಣ ಈ ರಾಜ್ಯದ ಜನ ಸಹಿಸುವುದಲ್ಲ. ಸಾಕಷ್ಟು ಭ್ರಷ್ಟಾಚಾರ ಅಂತೂ ಕರ್ನಾಟಕದಲ್ಲಿ ಇಡೀ ರಾಜ್ಯ ಸರ್ಕಾರ ಭ್ರಷ್ಟಾಚಾರ ತೊಡಗಿದೆ. ಅವ್ರ ಜೊತೆಗೆ ಕೆಲವು ಬಿಜೆಪಿ ನಾಯಕರು ಹೊಂದಾಣಿಕೆ, ಅಡ್ಜಸ್ಟ್ಮೆಂಟ್ ರಾಜಕಾರಣ ಮಾಡಿಕೊಂಡು ಭಾರತೀಯ ಜನತಾ ಪಾರ್ಟಿಯನ್ನು ಕರ್ನಾಟಕದಲ್ಲಿ ಹಾಳು ಮಾಡ್ತಾ ಇದ್ದಾರೆ. ಇದು ಜನರಲ್ಲಿ, ವಿಶೇಷವಾಗಿ ಹಿಂದೂ ಸಮಾಜದಲ್ಲಿ ಭಾಳ ದೊಡ್ಡ ಆಕ್ರೋಶ ಇದೆ. ಇದನ್ನು ಸಿದ್ದರಾಮಯ್ಯನವರು ತಿಳ್ಕೊಂಡು ಯಾವ ಹಿಂದೂ ಸಮಾಜದ ಮೇಲೆ ಇವತ್ತೇನು ಅವರು ಒಂದು ರೀತಿ ಇಡೀ ಸರ್ಕಾರದ ದುಡ್ಡನ್ನು ಒಯ್ದು ಇವತ್ತು ಮುಸಲ್ಮಾನರಿಗೆ ಏನು ಹಂಚ್ತಾ ಇದ್ದಾರೆ. ನಿನ್ನೆನೆ ಸುಮಾರು 435 ಕೋಟಿ ಮುಸ್ಲಿಂ ಮೊಹಲ್ಲಾಗಳಿಗೆ ಅಭಿವೃದ್ಧಿ ಅಂತ ನೋಡ್ರಿ. ಟ್ಯಾಕ್ಸ್ ತುಂಬೋರು ನಮ್ಮ ಜನ, ನಮ್ಮ ದಲಿತ ಕೇರಿಗಳು ಕೆಲಸ ಮಾಡಲಿ, ಅವ್ರ ಸ್ವಂತ ಸಮುದಾಯದ ಬಗ್ಗೆ ಏನೂ ಕಾರ್ಯಕ್ರಮ ಇಲ್ಲ ಸಿದ್ದರಾಮಯ್ಯನವರು. ಇಷ್ಟು ದೊಡ್ಡ ಸಮುದಾಯ ಹಾಲಮತ, ಆ ಕುರಿಗಾರರಿಗೆ ಒಂದು 5 ಲಕ್ಷ 10 ಲಕ್ಷದ ಯಾವುದೇ ಅನುದಾನ ಇಲ್ಲ. 10,000 ಕೋಟಿ ಕೊಡ್ತೀನಿ ಮುಸ್ಲಿಮರಿಗೆ, ಮುಸ್ಲಿಮರ ಧರ್ಮ ಶಾಂತಿ ಪ್ರಿಯ ಧರ್ಮ ಅಂತ ಏನು ಹೇಳ್ತಾ ಇದ್ದಾರೆ. ಹಾಗಾಗಿ ನಾನು ಕೇಳಕ್ಕೆ ಬಯಸ್ತಾ ಇದ್ದೀನಿ ಸಿದ್ದರಾಮಯ್ಯನವರಿಗೆ, ಕರ್ನಾಟಕದಲ್ಲಿ ಈದ್ ಮಿಲಾದ್ ಸಂದರ್ಭದಲ್ಲಿ ಹಿಂದೂಗಳು ಎಲ್ಲಾದರೂ ಒಂದು ಕಡೆ ಅವ್ರ ಮೆರವಣಿಗೆ ಮೇಲೆ ಕಲ್ಲು ಹಾಕಿದ್ದಾರ? ಅವ್ರೇನಾದ್ರು ನಮ್ಮ ಹಿಂದೂಗಳು ಏನೋ ದೇಶದ್ರೋಹಿ ಘೋಷಣೆ ಕೂಗಿದ್ದಾರ?
ಇದು ಯಾವ ಶಾಂತಿಪ್ರಿಯ ಧರ್ಮ ಅನ್ನುವಂಥದ್ದು ಸಿದ್ದರಾಮಯ್ಯ ತಿಳ್ಕೋಬೇಕು. ಮುಂದಿನ ದಿವಸದಲ್ಲಿ ಇದೇ ರೀತಿ ಅವರ ಮುಸಲ್ಮಾನರ ಹುಚ್ಚಾಟ ಮಾಡಿದ್ರೆ ಅವ್ರ ಸರ್ಕಾರ ಹೀನಾಯವಾಗಿ ಸರ್ಕಾರ ಕರ್ನಾಟಕದಲ್ಲಿ ಪತನ ಆಗ್ತದೆ.
ಸರ್, ಈಗಲೇ FIR ಆಗಿದೆ ಸರ್.
ಮಂಡ್ಯದಲ್ಲಿ ತಮ್ಮ ವಿರುದ್ಧ FIR ಆಗಿರುವಂತದ್ದು ಏನ ಪ್ರಚೋದನಕಾರಿ ಭಾಷಣ ಅಂತೇಳಿ.
ಮಾಡಲಿ ನೋಡಿ, ನಾ ಹೇಳಿದ್ದೇನು, ಅಕ್ರಮ ಮಸೀದಿಗಳು ಈಗ ಮದುವೆ ಅಲ್ಲಿ ನಮ್ಮ ಇದರಲ್ಲಿ ಇದ್ದಿದ್ದು ಅಕ್ರಮ ಮಸೀದಿ, ಅದಕ್ಕೆ ಯಾವುದೇ ರೀತಿ ಅನುಮತಿ ಇಲ್ಲ, ದಾಖಲೆ ಇಲ್ಲ. ಇಂಥ ಇದರಿಂದ ಮಸೀದಿಯಿಂದ ಕಲ್ಲುಗಳನ್ನು ಒಗೆಯುವುದು, ಗುಂಡಾಗಿರಿ ಮಾಡೋದು ಮಾಡ್ತಿದ್ರೆ, ಇಂಥ ಅಕ್ರಮ ಕಟ್ಟಡಗಳಲ್ಲಿ ಇಂಥ ಚಟುವಟಿಕೆ ನಡೆದ್ರೆ ಸರ್ಕಾರ ಏನು ಮಾಡ್ತಾಯಿದ್ರು? ಕತೆ ಕಾಯ್ತಾ ಇತ್ತಾ? ಪ್ರತಿಯೊಂದು ಹಿಂದೂಗಳ ಮೆರವಣಿಗೆಯಲ್ಲಿ ಅದು ಯಾವ ರಸ್ತೆಯಲ್ಲಿ ಹೋಗಲಿಕ್ಕೆ ಅವರು ಸ್ವತಂತ್ರ ಇದ್ದಾರೆ. ಯಾವ ರಸ್ತೆಯಲ್ಲಿ ಮಸೀದಿಗಳು ಬರ್ತಾವೆ, ಇನ್ಮೇಲೆ ಪ್ರತಿಯೊಂದು ಮಸೀದಿಯಲ್ಲಿ ಪೂರ್ವಭಾವಿಯಾಗಿ ಅದನ್ನೆಲ್ಲ ಚೆಕ್ ಮಾಡಬೇಕು. ಮಸೀದಿಯಲ್ಲಿ ಕಲ್ಲಿಟ್ಟಿದ್ದಾರೋ, ಶಸ್ತ್ರಾಸ್ತ್ರ ಇಟ್ಟಿದ್ದಾರೋ, ಮತ್ತು ಅಲ್ಲಿರುವಂಥ ಮೌಲ್ವಿ ಏನದಾನೆ ಅವ್ನು ಜವಾಬ್ದಾರಿ ಮಾಡಬೇಕು. ಒಂದೇ ನಿನ್ನ ಮಸೀದಿಯಿಂದ ಕಲ್ಲು ಬಂದರೆ ನಾವು ಕಠಿಣ ಶಿಕ್ಷೆ ತಗೋತೀವಿ ಅನ್ನೋಂಥದ್ದು ಅವ್ರಿಗೆ ಎಚ್ಚರಿಕೆ ಕೊಡದೇ ಇದ್ದರೆ, ಇವತ್ತು ಮಸೀದಿಗಳೇನಾಗ್ಯಾವು, ಅಲ್ಲಿ ಶಸ್ತ್ರಾಸ್ತ್ರಗಳನ್ನು ಇಡುವಂಥ ಕೇಂದ್ರಗಳಾಗ್ಯಾವು, ಕಲ್ಲುಗಳನ್ನು ಸಂಗ್ರಹ ಮಾಡಿರುವಂಥ ಕೇಂದ್ರಗಳಾಗ್ಯಾವು. ಅದಕ್ಕೆ ನಾವು ಹೇಳಿದ್ದು, ಇಂಥ ಅಕ್ರಮ ಮಸೀದಿಗಳಿಂದ ಏನು ಕಲ್ಲು ಹಾಕಿದ್ದಾರೆ ಅಂಥದ್ರ ಬಗ್ಗೆ ನಾವು ಹಿಂದೆ ಸರಿಯುವ ಪ್ರಶ್ನೆಯೇ ಇಲ್ಲ. ನಾಳೆ ನಾನು ರಾಜ್ಯ ಸರ್ಕಾರಕ್ಕೂ ಪತ್ರ ಬರಿತೀನಿ, ಇಂಥ ಅಕ್ರಮ ಮಸೀದಿಯನ್ನು ಕೆಡವಿ ಹಾಕಬೇಕು ಮತ್ತು ಹಿಂದೂಗಳ ರಕ್ಷಣೆ ಕೊಡಬೇಕು. ಒಂದು ವೇಳೆ ಆ ಅಕ್ರಮವಾದಂಥ ಮಸೀದಿಯನ್ನು ಕೆಡದೇ ಇದ್ದರೆ ಮುಂದೆ ನಾವು ಹೋರಾಟವನ್ನು ಮಾಡುವಂಥ ಅನಿವಾರ್ಯತೆ ಬರ್ತದೆ. ನೀವು ಎಷ್ಟು ಬೇಕಾದಷ್ಟು ಕೇಸ್ ಹಾಕಿ, ಈಗಾಗಲೇ 70 ಕೇಸ್ ಹಾಕಿದ್ದೀರಿ, ಇದು 71ನೇ ಕೇಸ್ ಆಗ್ತದೆ ಅಷ್ಟೇ. ನಾನು ಯಾವುದೇ ಸಂದರ್ಭದಲ್ಲಿ ಕೇಸ್ ವಾಪಸ್ ತಗೋರಿ ಅಂತೇಳಿ ಸಿದ್ದರಾಮಯ್ಯ ಸರ್ಕಾರಕ್ಕೆ ಕೈ ಮುಗಿದು ಕೇಳ್ಕೋಬೇಕು.
ಸರ್, ತಪಾಸಣೆ ಬಗ್ಗೆ ಮಾತನಾಡಿದ್ರಿ. ಮಸೀದಿಗಳಲ್ಲಿ ತಪಾಸಣೆ ಮಾಡುವಂತ ಪರಿಸ್ಥಿತಿ ರಾಜ್ಯದಲ್ಲಿ, ದೇಶದಲ್ಲಿ ಇದೆಯಾ?
ಬಂದಿದೆ ಮತ್ತು ಈಗ
ಅಲ್ಲ, ಇದೆಯಾ ಅಂತ ಮಾಡುತ್ತಾ ಅಂತ ಸರ್ಕಾರ?
ಮಾಡಲೇಬೇಕು. ಮಾಡದೇ ಇದ್ರೆ ಕಲ್ಲು ಎಲ್ಲಿ ಬಂತು? ಅటు ಕಲ್ಲು ಒಗೆಯುವಂಥ ಕಲ್ಲುಗಳು ಎಲ್ಲಿ ಬರ್ತಾವೆ? ಯಾವ್ದಾದ್ರು ಹಿಂದೂ ದೇವಸ್ಥಾನದಾಗ ಎಲ್ಲೇ ಕಲ್ಲು ಸಿಗ್ತದ? ಒಂದು ಹಿಂದೂ ದೇವಸ್ಥಾನ ನನಗೆ ಹೇಳ್ರಿ, ಕರ್ನಾಟಕ ಅಲ್ಲ ಇಡೀ ದೇಶದಲ್ಲಿ ದೇವಸ್ಥಾನಗಳ ಮೇಲೆ ನಿಂತು ಯಾವ್ದಾದ್ರು ಕಲ್ಲು ಒಗೆದು ಒಂದು ಉದಾಹರಣೆ ಹೇಳ್ರಿ. ಇವತ್ತು ಇಡೀ ದೇಶದಲ್ಲಿ ಏನೇ ನಡೆದ್ರು ಇಂಥ ಚಟುವಟಿಕೆ ಮಸೀದಿಗಳ ಮೇಲೆ ಕಲ್ಲಿಟ್ಟುಕೊಂಡೇ ಮಸೂದೆಗಳಿಂದ ಶಸ್ತ್ರಾಸ್ತ್ರ. ಇವತ್ತು ಶಿವಮೊಗ್ಗದಲ್ಲಿ ಇಷ್ಟು ಅಕ್ರಮವಾದ ಶಸ್ತ್ರಾಸ್ತ್ರ ಇದ್ದಾವೆ. ಆದ್ರೆ ನಮ್ಮ ಸರ್ಕಾರನೇ ಐತಿ, ಯಡಿಯೂರಪ್ಪ ಸರ್ಕಾರ, ಶಿವಮೊಗ್ಗ ಜಿಲ್ಲೆ ಪುಣ್ಯಾತ್ಮ ಏನೂ ಮಾಡಲಿಲ್ಲ. ಬರೀ ಕಠಿಣ ಕ್ರಮ ಕೈಗೊಳ್ತೀನಿ ಅನ್ನೋಂಥ ಒಬ್ಬ ಮಂತ್ರಿ ಮಾಡಿದ್ದ, ಗೃಹ ಮಂತ್ರಿ. ಆ ಕಠಿಣ ಕ್ರಮ ಕೈಗೊಳ್ತೀನಿ ಅಂದಿದ್ದಕ್ಕೆ BJP ಸತ್ಯಾನಾಶ ಆಯ್ತು ಕರ್ನಾಟಕದಲ್ಲಿ. ಮತ್ತು ಅವ್ರ ಮಗನ ಕೈ ಕೊಟ್ಟಾರೆ. ಅಂದರೆ ಇವರಿಗೆ ಬರೇ ಚುನಾವಣೆಯಲ್ಲಿ ಮಾತ್ರ ಹಿಂದುತ್ವ ಬೇಕು, ಚುನಾವಣೆ ಆದಮೇಲೆ ಅವ್ರ ಅಂದೇ ತಾಯಿ ಮಕ್ಕಳು ನಾವೆಲ್ಲರನ್ನೂ ಸಮಾನತೆ ನೋಡ್ತೀನಿ ಅಂತ ಹೇಳ್ಕೊಂಡು ಬಂದಿದ್ರದೇ BJPಗೆ 60 ಸೀಟಿಗೆ ಬರಲಿಕ್ಕೆ ಇವರ ಒಂದು ಕಠಿಣ ಕ್ರಮನೇ ಕಾರಣ.
ಸರ್, ಈಗ ಇಷ್ಟೆಲ್ಲ ಹೋರಾಟ ಸರ್, ಈಗ ಇಷ್ಟೆಲ್ಲ ಹೋರಾಟ ಮಾಡ್ತಾ ಇದ್ದೀರಿ, ಆದ್ರೆ ರಾಜ್ಯ ಸರ್ಕಾರ ಅವ್ರಗಳ ಮೇಲೆ ಯಾವುದೇ ರೀತಿಯಾದ ಕ್ರಮ ಕೈಗೊಳ್ತಾ ಇಲ್ಲ.
ಬಿಜೆಪಿಯಿಂದ ಹಿಂದುತ್ವ ರಕ್ಷಣೆ ಆಗಲ್ವಾ ಅಂತ ಬಿಜೆಪಿಯಿಂದ.
ಬಹುಶಃ ನೀವು ಇನ್ ಮುಂದೆ ಹೋದ್ರೂ ಕ್ರಮ ಕೈಗೊಳ್ತಾರೆ ಅಂತ ಅನ್ಸುತ್ತಾ?
ಮುಂದೆ ಕ್ರಾಂತಿ ಆಗ್ತದೆ ಕರ್ನಾಟಕದಲ್ಲಿ.
ಯಾವ ತರ ಸರ್?
ಯಾವ ಥರ ನೇಪಾಳ ಮಾದರಿ ಜನರಿಗೆ ಸಾಕಾಗೈತ್ರಿ ಭ್ರಷ್ಟಾಚಾರ. ಇವರು ಕೋಟಿ ಕೋಟಿಗಟ್ಟಲೆ ಡ್ಯೂಟಿ ಮಾಡ್ತಾ ಇದ್ದಾರೆ. ಯಾವ ಜಾತಿಯವರು ತಮ್ಮ ಜಾತಿ ಇಲ್ಲ, ಇವರಿಗೆ ಜನರಿಗೆ ಸಹಾಯ ಮಾಡಿ ದಲಿತ ಮುಖಂಡರು ಯಾರು ಇವತ್ತು ದಲಿತ ಮುಖಂಡರು ಯಾರಾದರೂ ಸಹಾಯ ಮಾಡ್ತಾ ಇದ್ದಾರೆ ದಲಿತರಿಗೆ? ಇವ್ರ ಮಕ್ಕಳು, ಇವ್ರ ಮೊಮ್ಮಕ್ಕಳು ಇವರೇ ಸಾವಿರಾರು ಕೋಟಿ ಗಳಿಸ್ತಾರೆ. ಯಾರು ಲಿಂಗಾಯತ? ಇವತ್ತು ಲಿಂಗಾಯತರ ಹೆಸರು ಹೇಳ್ಕೊಂಡು ಅಂತ ಯಡಿಯೂರಪ್ಪ ಯಾರಿಗಾದ್ರೂ ಲಿಂಗಾಯತ ಸಮುದಾಯ ಏನು ಮಾಡಿದಾರ? ಒಕ್ಕಲಿಗರ ಹೆಸರು ಮಾಡ್ಕೊಂಡಂತ DK Shivakumar ಏನಾರು ಮಾಡಿದಾರ? ಅಂದ್ರೆ ಹಿಂದುಳಿದ ನಾಯಕ ಇವತ್ತು ಸಿದ್ದರಾಮಯ್ಯನವರು ಅವ್ರ ಸಮುದಾಯಕ್ಕೆ ಏನು ಮಾಡ್ತಾ ಇಲ್ಲ. ಹಳ್ಳಿ ಮಿಳ್ಳಿ ಇವ್ರು ಹೇಳೋದೇನು, ನಾವು ಅಲ್ಪಸಂಖ್ಯಾತರ ರಕ್ಷಣೆ ಮಾಡ್ತೇವೆ ಅಂದ್ರೆ ಮುಸಲ್ಮಾನರು ಅಷ್ಟೇ ಓಟ್ ಹಾಕಿದ್ದಾರೆ ಸಿದ್ದರಾಮಯ್ಯನವ್ರಿಗೆ, ಕಾಂಗ್ರೆಸ್ ಮುಸಲ್ಮಾನರು ಅಷ್ಟೇ ಓಟ್ ಹಾಕಿದ್ದಾರೆ, ಹಿಂದೂಗಳು ಹಾಕಿಲ್ವಾ? ಈ ರೀತಿ ಒಂದೇನು ಮತ್ತೆ ಹೇಳ್ತಾರೆ, ಪುನರ್ಜನ್ಮ ಇದ್ದರೆ ನಾನು ಮುಸಲ್ಮಾನ್ ಆಗ್ತೀನಿ ಅಂತಾರೆ. ನಾಚಿಕೆ ಬರ್ಬೇಕಲ್ಲ. ಈಗ ಇಸ್ಲಾಂದಲ್ಲಿ ಪುನರ್ಜನ್ಮದ ಒಂದು ಕಲ್ಪನೆ ಇಲ್ಲ, ಅದು ಕಲ್ಪನೆ ಇರೋದು ಸನಾತನ ಹಿಂದೂ ಧರ್ಮದಲ್ಲಿ. ನಿಮ್ಗೇನಾದರೂ ಮುಸಲ್ಮಾನರಾಗಿ ನೀವು ಆಗ್ಬೇಕಾದ್ರೆ ಮುಂದಿನ ಜನ್ಮ ಬೇಡ, ಈಗೇ ಆಗ್ಬಿಡಿ. 2028ಕ್ಕೆ ಹಿಂದೂಗಳು ನಿಮ್ಗೆ ಸರಿಯಾಗಿ ಬುದ್ಧಿ ಕಲಿಸ್ತಾರೆ. ಹಿಂದೂಗಳು ಓಟ್ ಹಾಕೋತೀರಿ, ಮುಸ್ಲಿಮರು ಪರ ಅಟ್ಟೆ ಓಟ್ ಹಾಕಿದವ್ರಂಗೆ ಮಾತಾಡ್ತಾ ಇದ್ದಾರೆ. ಸಿದ್ದರಾಮಯ್ಯ ಹೇಳ್ತಾರೆ ಮುಂದಿನ ಜನ್ಮ ಏನಿದ್ರೆ ಮುಸಲ್ಮಾನ ಆಗ್ತಾರೆ. ನಮ್ಮ ಏನು ಭದ್ರಾವತಿ ಸಂಗಮೇಶ್ ಹೇಳ್ತಾರೆ.
ಸಂಗಮೇಶ್ ಸಂಗಮೇಶ್ ಸಂಗಮೇಶ್
ಅಂದರೆ ಈ ಹಿಂದೂಗಳ ಓಟಿಗೆ ಬೆಲೆನೇ ಇಲ್ಲ, ಕೇವಲ ಮುಸ್ಲಿಮರಿಂದ ಆರಿಸಿ ಬನ್ನುವಂಥ ಏನು ಸಂದೇಶ ಕೊಡ್ತಾ ಇದ್ದಾರೆ. ಇದು 2028ಕ್ಕೆ ಕರ್ನಾಟಕದಲ್ಲಿ ಎಲ್ಲ ಹಿಂದೂಗಳು ಈ ಒಂದು ವ್ಯವಸ್ಥೆಯಿಂದ ಬುದ್ಧಿ ಕಲಿಸುವಂಥ ಕಾಲ ಬರ್ತದೆ.
ಸರ್, ಇಷ್ಟೆಲ್ಲ ಹೋರಾಟ ಮಾಡ್ತಾ ಇದ್ದೀರಾ ಸರ್, ನಿಮ್ಗೆ ಸಾಕಷ್ಟು ಜನ ಬೆಂಬಲ ಕೂಡ ವ್ಯಕ್ತ ಆಗ್ತದೆ ಸರ್.
ಬುದ್ಧಿ ಕಲಿಸಿ.
ಆದ್ರೆ ಯತ್ನಾಳ್ ಅವರ ಮುಂದಿನ ನಡೆ ಏನು ಅಂತಾರೆ ಸಾಕಷ್ಟು ಕುತೂಹಲ ಸರ್.
ಮುಂದಿನ ನಡೆ ಜ್ಞಾನೋದಯ ಆಗಬೇಕು ಯಾರಿಗೆ? ಹೈಕಮಾಂಡಕ್ಕೆ. ಇವೇನು ಮಾಡಿದ್ರು ಯಡಿಯೂರಪ್ಪ ಅವ್ರ ಮಗನ ಮಾತು ಕೇಳಿ ನಾನು ಹೊರಗೆ ಹಾಕಿದ್ರು. ನಾವು ಏನು ಒಂದು ಟೀಮ್ ಮಾಡಿದ್ವಲ್ಲ, ನಾವೆಲ್ಲ ನಿರ್ಣಯ ಮಾಡಿದ್ವಿ. ಇವತ್ತು ಪ್ರತಾಪ್ ಸಿಂಹ ಇರ್ಬೋದು, ರಮೇಶ್ ಜಾರಕಿಹೊಳಿ ಇರ್ಬೋದು, ಲಿಂಬಾವಳಿ ಇರ್ಬೋದು, ಕುಮಾರ್ ಬಂಗಾರಪ್ಪ ಇರ್ಬೋದು, ನಾವೆಲ್ಲ ಸಮುದಾಯದ ಒಬ್ಬೊಬ್ಬರು ನಾಯಕರು ಕೂಡಿ ಒಂದು ಪ್ರತಿಜ್ಞೆ ಮಾಡೀವಿ. ಮುಂದೆ ದೇವರು ನಮಗೆ ಅವಕಾಶ ಕರ್ನಾಟಕದಲ್ಲಿ ಕೊಟ್ಟರೆ ಪ್ರಾಮಾಣಿಕ ಸರ್ಕಾರ ಕೊಡು, ಡ್ಯೂಟಿ ಮಾಡೋದಿಲ್ಲ, ಜನ ಕೆಲಸ ಮಾಡೋದು, ಅಭಿವೃದ್ಧಿ ಮಾಡೋದು, ಹಿಂದುತ್ವ ರಕ್ಷಣೆ ಮಾಡ್ಬೋದು. ನಾವೆಲ್ಲ ಮಾಡಿದ್ವಿ. ಆದರೆ ವಿಜೇಂದ್ರ ಮತ್ತು ಅವ್ರ ಯಡಿಯೂರಪ್ಪ ಹಠ ಹಿಡಿದು ಅಮಿತ್ ಶಾ ಮುಂದೆ ಕೂತು ಯತ್ನಾಳ್ ಹೊರಗೆ ಹಾಕದಿದ್ದರೆ ನಾನು ಪಕ್ಷ ಬಿಟ್ಟು ಹೋಗ್ತೀನಿ, ನಾನು ಮುಂದಿನ ವಿಧಾನಸಭೆಯಲ್ಲಿ ಪ್ರಚಾರ ಮಾಡೋದಿಲ್ಲ, ಈ ರೀತಿ ಅಪಪ್ರಚಾರ ಏನು ಮಾಡಿದ್ರಲ್ಲ, ಅದಕ್ಕೆ ಅನಿವಾರ್ಯವಾಗಿ ಹೈಕಮಾಂಡು ನನ್ನ ಮೇಲೆ ಉಚ್ಚಾಟನೆ ಮಾಡ್ತಾರೆ. ಅದು ಉಚ್ಚಾಟನೆ ಇವತ್ತು ಅವರಿಗೆ ಮ್ಯಾಗಿನವರಿಗೆ ಗೊತ್ತಾಗಿದೆ. ಅಮಿತ್ ಶಾ ಒಂದು ಕಡೆ ವ್ಯಕ್ತಪಡಿಸಿದ್ದಾರೆ, ಇದೊಂದು ಭಾಳ ಬ್ಲಂಡರ್ ಮಿಸ್ಟೇಕ್ ನಾನು ಯತ್ನಾಳ್ ಹೊರಗೆ ಹಾಕಿದ್ದೆ. ಇವತ್ತಿನ ನಿನ್ನೆಯ ಒಂದೇನು ಕಾರ್ಯಕ್ರಮ ಇದೆಯಲ್ಲ, ಅದು ಮಂಡ್ಯ ಜಿಲ್ಲೆಯಲ್ಲಿ ನನ್ನ ಜಾತಿ ಜನಾಂಗದವ್ರು ಇಲ್ಲೇ ಇಲ್ಲ, ಅಲ್ಲಿ ಔಷಧಕ್ಕೂ ನಮ್ಮ ಜನಾಂಗ ಇಲ್ಲ. ಆದರೆ ಅಲ್ಲಿ ಸಿಕ್ಕಂಥ ಒಂದು ಬೆಂಬಲ ಅಲ್ಲಿ ಸಿಕ್ಕಂಥ ಹಿಂದುಳಿದವರು, ಒಕ್ಕಲಿಗರು, ದಲಿತರು ಏನು ಸಮುದಾಯ ಅದಾವಲ್ಲ, ಅವರು ನಿನ್ನೆ ಸುಮಾರು 10,000 ರಿಂದ 15,000 ಜನ ಏನು ಕೂಡಿದವರು, ಅವರು ಕೇವಲ ಸನಾತನ ಧರ್ಮದ ರಕ್ಷಣೆಗಾಗಿ, ಹಿಂದುತ್ವ ರಕ್ಷಣೆಗಾಗಿ. ಯತ್ನಾಳ ಮುಖ್ಯ ಇಲ್ಲ, ಯತ್ನಾಳ ಯಾವ ಜಾತಿ ಮುಖ್ಯ ಇಲ್ಲ, ಯತ್ನಾಳ ಹಿಂದುತ್ವ ಪರವಾಗಿ ಇವತ್ತು ಗಟ್ಟಿ ಧ್ವನಿ ಅದಾನೆ. ಇಂಥವನ್ನ ರಾಜ್ಯದ ಮುಖ್ಯಮಂತ್ರಿ ಮಾಡಿದ್ರೆ ನಿಶ್ಚಿತವಾಗಿಯೂ ನಮ್ಮ ಸನಾತನ ಧರ್ಮಕ್ಕೆ ಮತ್ತು ಒಂದು ಭ್ರಷ್ಟಾಚಾರ ಮುಕ್ತ ಸರ್ಕಾರ ಕೊಡ್ಬೋದು ಅನ್ನೋಂಥದ್ದು ಭಾವನೆಯಿಂದ ಸ್ವಯಂ ಪ್ರೇರಿತ. ನಾನು ಒಂದು ದುಡ್ಡು ಖರ್ಚು ಮಾಡಿಲ್ಲ, ಯಾರಿಗೂ ಚಹಾ ಕೊಡಿಸಿಲ್ಲ, ಊಟ ಮಾಡಿಸಿಲ್ಲ, ಬಸ್ಸುಗಳು ಕಳಿಸಿಲ್ಲ, ಏನು 500-500 ರೂಪಾಯಿ ಕೊಟ್ಟಿಲ್ಲ. ಇದು ಏನು ತೋರಿಸ್ಕೊಡ್ತದಂದರೆ ಕರ್ನಾಟಕದಲ್ಲಿ 2028ಕ್ಕೆ ಒಂದು ದೊಡ್ಡ ಕ್ರಾಂತಿ ಆಗ್ತದೆ. ಹಿಂದೆ ಹೆಂಗೆ ವೀರೇಂದ್ರ ಪಾಟೀಲ್ರಿಗೆ ಕರ್ನಾಟಕ ಜನ 184 MLA ಕೊಟ್ಟಿದ್ರಲ್ಲ, ಅದೇ ಪರಿಸ್ಥಿತಿ ಕರ್ನಾಟಕದಲ್ಲಿ ನಿರ್ಮಾಣ ಆಗ್ತದೆ.
ಅಂದ್ರೆ ಸರ್, ಈಗ ಪರ್ಯಾಯ ಶಕ್ತಿ ಮತ್ತೆ ಟೀಮ್ ಬಗ್ಗೆ ಮಾತನಾಡ್ತಾ ಇದ್ದಾರೆ. ಪರ್ಯಾಯವಾದಂತಹ ಒಂದು ಶಕ್ತಿಯನ್ನ ಕರ್ನಾಟಕದಲ್ಲಿ ಯತ್ನಾಳ್ ಅವರು ಹುಟ್ಟಾಕ್ತಾ ಇದಾರೆ ಅಂತ ಬಿಜೆಪಿ, ಜೆಡಿಎಸ್, ಕಾಂಗ್ರೆಸ್ ನ ಹೊರತುಪಡಿಸಿ.
ನೋಡಿ, ನಮ್ಮದು ಈ BJPನ ರಿಪೇರಿ ಮಾಡಬೇಕಂತಿದೆ. BJPಯಲ್ಲಿ ಇದೇನು ಕುಟುಂಬಶಾಹಿ ಬಂದ್ಬಿಟ್ಟಿದಲ್ಲ, ಈ ಭ್ರಷ್ಟಾಚಾರಿಗಳು ಏನು ಅದಾರಲ್ಲ, ನೀವು ಎಷ್ಟು ಕೇಸ್ ಇದೆ ಯಡಿಯೂರಪ್ಪ ಮೇಲೆ ಭ್ರಷ್ಟಾಚಾರದ್ದು? ಹಾಂ, ಇಂಥ ಒಬ್ಬ ಭ್ರಷ್ಟ ಕುಟುಂಬನೇ ನೀವು ಸಾಕ್ತೀನಂದರೆ BJP ನಮ್ಮ ಪ್ರಧಾನಮಂತ್ರಿಗಳು ಹೇಳ್ತಾರ, ನಾ ಕಾವುಂಗ ನಾ ಖಿಲಾವುಂಗ, ನಾನು ಕುಟುಂಬ ರಾಜಕಾರಣವನ್ನು ವಿರೋಧ ಮಾಡ್ತೀನಿ. ಅದೇ ಪಾರ್ಟಿ ಒಳಗೆ ಈ ಕರ್ನಾಟಕದಲ್ಲಿ ಭ್ರಷ್ಟಾಚಾರದ ಒಂದು ದೊಡ್ಡ ಕುಟುಂಬ ಇದು. ಅದ್ರ ಜೊತೆಗೆ BJPಯನ್ನು ಹಾಳು ಮಾಡಿ ಬ್ಲ್ಯಾಕ್ ಮೇಲ್ ಮಾಡಿ ನಾನು ಏನಾದ್ರು ಇಲ್ಲಿ ಕ್ರಮ ತಗೊಂಡ್ರೆ ಇಡೀ ಲಿಂಗಾಯತ ಸಮುದಾಯ BJPಯಿಂದ ದೂರ ಆಗ್ತದೆ ಅನ್ನೋಂಥ ಭಯ ಹೋಗಿಸಿ ಏನು ಇದೇ ನಿನ್ನೆಯ ಒಂದು ಕಾರ್ಯಕ್ರಮ ಅದಕ್ಕೆ ಉತ್ತರ ಕೊಟ್ಟಿದೆ. ನಾವು ಜಾತಿ ನೋಡೋದಿಲ್ಲ, ಯಾವ ಉತ್ತರ ಕರ್ನಾಟಕ ನೋಡೋದಿಲ್ಲ, ನಮ್ಮ ಸನಾತನ ಧರ್ಮ ಮತ್ತು ಭ್ರಷ್ಟಾಚಾರ ಮುಕ್ತ ಒಬ್ಬ ಲೀಡರ್ ನಮಗೆ ಬೇಕನ್ನುವಂಥ ಸಂಕೇತವನ್ನು ನಿನ್ನೆ ಮಂಡ್ಯ ಜಿಲ್ಲೆಯ ಜನ ಕೊಟ್ಟಿದ್ದಾರೆ ಅಂತ ನಾನು ಹೇಳಿಕ್ ಬಯಸ್ತಾ ಇದ್ದೇನೆ.
ಸರ್, ರಿಪೇರಿ ಪ್ರಶ್ನೆ ಅದಲ್ಲ ಸರ್. ಈಗ ರಿಪೇರಿ ಆಗದೆ ಇದ್ರೆ what next? Yatnal ಅವ್ರದ್ದು ಈಗ ಬಿಜೆಪಿ ರಿಪೇರಿ ಆಗದೆ ಇದ್ರೆ
ರಿಪೇರಿ ಆಗದೆ ಇದ್ರೆ ಹೇಳಿಬಿಟ್ಟಿಲ್ಲ, ನಾವು ಪಕ್ಷ ಕಟ್ಟುವುದು ಖಚಿತ, 28ಕ್ಕೆ ನಮ್ಮ ಸರ್ಕಾರ ಬರೋದು ನಿಶ್ಚಿತ, ರಾಜ್ಯದ ಜನರಿಗೆ ಒಳ್ಳೆಯ ಸರ್ಕಾರ ಕೊಡೋದು ಅಷ್ಟೇ ಸ್ಪಷ್ಟವಾಗಿ ನಾವು ನಿರ್ಣಯ ಮಾಡಿದ್ದೇವೆ.
ಪಕ್ಷ ಕಟ್ತೀರಿ ರಾಜ್ಯದಲ್ಲಿ.
ಸರ್, ನಿನ್ನೆ ಮಂಡ್ಯ ASP ಅವ್ರನ್ನ ದಿಢೀರ್ ವರ್ಗಾವಣೆ ಮಾಡಿದ್ದಾರೆ ಸರ್.
ನಮ್ಮದೇ ಸರ್ಕಾರ ಬರ್ತದೆ. ನೋಡಿ, ಈ ಸರ್ಕಾರ RCBಯಲ್ಲಿ ಏನು ಮಾಡ್ತು? RCB ತಪ್ಪು ಯಾರ್ದು? CM, DCM, home minister, ಈ ಮೂರು ಜನ ಮಾಡಿದ ತಪ್ಪಿಗೆ ಮೂರು ಜನ ಅಧಿಕಾರಿಗಳನ್ನ ಬಲಿ ತಗೊಂಡ್ರು.
ಏನು ತಪ್ಪು ಮಾಡಿದ್ರು ಅವ್ರ ಅಧಿಕಾರಿಗಳು? ಈ ವಾಲ್ಮೀಕಿ ಜನಾಂಗದ ಬೆಂಗಳೂರು ಕಮಿಷನರ್ ಇದ್ರಲ್ಲ ದಯಾನಂದ್ ಅವರು, ಅವರೆಲ್ಲ ಏನು ರಿಪೋರ್ಟ್ ಹಾಕಿದ್ರು, ಏನು ಪತ್ರ ಬರೆದಿದ್ರು ಸರ್ಕಾರಕ್ಕೆ? ಈಗ ಇಷ್ಟು ಬೇಗನೆ ಅರ್ಜೆನ್ಸಿ ಒಳಗೆ ನಾವು ಇಲ್ಲಿ ಕಾರ್ಯಕ್ರಮ ಮಾಡೋದು ಒಳ್ಳೆಯದಲ್ಲ, ನಮಗೆ ಸೆಕ್ಯೂರಿಟಿ ಕೊಡೋದು ಆಗೋದಿಲ್ಲ ಅನ್ನೋಂಥದ್ದು ಭಾವನೆ ವ್ಯಕ್ತಪಡಿಸೋದು ಸಹ ಸಿದ್ದರಾಮಯ್ಯನವ್ರಿಗೆ, DCM ಅವರಿಗೆ ತಮ್ಮ ಸ್ವಂತ ಒಂದು ಚಟ ಅಂದರೆ ಯುವಕರು RCB ನೆಪದಲ್ಲಿ ಯುವಕರನ್ನೆಲ್ಲ ನಾವು ಸೆಳೆದು ಬಿಡಬೇಕು, ಮುಂದಿನ ಚುನಾವಣೆ ಯುವಕರ ಒಂದು ದೊಡ್ಡ ಶಕ್ತಿ ನಮ್ಗೆ ಸಿಗ್ತದೆ, ಯಾಕಂದರೆ ಯುವಕರೆಲ್ಲ ಹಿಂದುತ್ವ ಪರವಾಗಿದ್ದಾರೆ, BJP ಪರವಾಗಿದ್ದಾರೆ, ಅದನ್ನು ಈ RCB ಮೂಲಕ ತಾವು ತಗೋಬೇಕಂತೇಳಿ ಯಾರ ಮ್ಯಾಗ ಹಾಕಿದ್ರು? ಆ ಮೂರು ಅಧಿಕಾರಿಗಳನ್ನ ಬಲಿಪಶು ಮಾಡಿದ್ರು. ದಯಾನಂದ್ ಅವ್ರದ್ದು ಏನು ತಪ್ಪಿದೆ? ಸರ್ಕಾರ ಹೇಳಬೇಕು ಸರ್ಕಾರ. ಆ ದಯಾನಂದ ಅಧಿಕಾರಿಗಳದ್ದು ಏನು ಇನ್ನೂ ಉಳಿದ ಆಫೀಸರ್ಸು ಹಂಗೆ ನಿನ್ನೆ ಅಡಿಷನಲ್ SP ಅನ್ನು ಮೊನ್ನೆ ವರ್ಗಾವಣೆ ಮಾಡಿದ್ದಾರೆ. ಯಾಕಂದರೆ ಅವರು ಏನು ನ್ಯೂಟ್ರಲ್ ಆಗಿ ಇವತ್ತು ಚಲುವರಾಯ ಸ್ವಾಮಿನೇ ಏನು ಸ್ಟೇಟ್ಮೆಂಟ್ ಕೊಟ್ಟಾರೆ, ಮುಸಲ್ಮಾನರ ತಪ್ಪಿದೈತೆ. ಹಂಗಾದ್ರೆ ಚಲುವರಾಯ ಸ್ವಾಮಿ ಸಚಿವ ಸಂಪುಟದಿಂದ ಕೈ ಬಿಡ್ತೀರಾ? ರಾಜಣ್ಣವ್ರಿಗೆ ಅನ್ಯಾಯ ಮಾಡಿದ್ರಲ್ಲ ವಾಲ್ಮೀಕಿ ಜನಾಂಗದವ್ರಿಗೆ. ಒಬ್ಬ ರಾಜಣ್ಣ ನೇರವಾಗಿ ಮಾತಾಡ್ತಿದ್ರು, ಅವ್ರೇನು ತಪ್ಪು ಮಾತಾಡಿದ್ರು? ಅವನು ಉಚ್ಚಾಟನೆ ಮಾಡಿದ್ರಿ, ವಾಲ್ಮೀಕಿ ಹಗರಣ ಮಾಡಿದ್ರಿ ನೀವು. SC ST ಪರವಾಗಿರುವಂಥ ಸಿದ್ದರಾಮಯ್ಯನವರೇ 184 ಕೋಟಿ ರೂಪಾಯಿ ಹಗರಣ ನೀವು ಮಾಡಿದ್ರಿ. ಮೊನ್ನೆ ಬೋವಿ ವಡ್ಡರ ಸಮಾಜದ ಹಗರಣ ಆಯಿತು. SC ST ಜನಾಂಗಕ್ಕೆ ಸಿಗಬೇಕಾದಂಥ ಬಡವರಿಗೆ ಅವ್ರಿಗೆ ಹಣ ಸಿಗಬೇಕಾದಂಥ ನೀವು ತಿಂತಾ ಇದ್ರಿ ನಾಲಾಯಕರದ್ರಿ. ನಿಮ್ಗೇನು SC STಗಳ ಬಗ್ಗೆ ಮಾತಾಡೋ ನೈತಿಕತೆ ಇದೆ? ನಿಮ್ಗೇನು ಇವತ್ತು ಹಿಂದುಳಿದ ವರ್ಗದ ಬಗ್ಗೆ ಮಾತಾಡೋ ನೈತಿಕತೆ ಇದೆ? ಅದಕ್ಕೆ ಸಿದ್ದರಾಮಯ್ಯನವ್ರದ್ದು ಒಂದು ಏನು ಮೊದಲೊಂದು ಇಮೇಜ್ ಇತ್ತು, ಅಹಿಂದ ಲೀಡರ್ ಅಂತೇಳಿ. ಇವತ್ತು ಇವೆಲ್ಲ ಹಗರಣ ಆದಮೇಲೆ ಅವ್ರನ್ನ ವಜಾ ಮಾಡಲಿಲ್ಲ. ಇನ್ನೂ ಅವ್ರು ಯಾರ್ಯಾರು ಇದರಲ್ಲಿ ವಾಲ್ಮೀಕಿದ ಹಣ ನಿಗಮದಲ್ಲಿ ಏನು ಹಣ ತಿಂದಿದ್ರು ಇನ್ನೂ ಅವ್ರು ಮುಂದುವರ್ಸ್ಕೊಂಡು ಹೊಂಟಾರೆ. ಬೋವಿ ಸಮಾಜದ ಹಣ ತಿಂದವನ ಈ ಕೊನೆಯವರೆಗೆ ಲಾಸ್ಟಿಗೆ ಭಾಳ ತೊಂದರೆ ಆಗ್ತದೆ ತಂದಾಗ ತೆಗೆದು. ಈ ರೀತಿ ಒಂದು ಪರಿಸ್ಥಿತಿ ಕರ್ನಾಟಕದಲ್ಲಿ ಯಾವ ದಲಿತರಿಗೂ ನ್ಯಾಯ ಸಿಗ್ತಾ ಇಲ್ಲ, ಹಿಂದುಳಿದವ್ರಿಗೆ ನ್ಯಾಯ ಸಿಗ್ತಾ ಇಲ್ಲ. ಮೇಲ್ಜಾತಿಯವರಂತೂ ಬಿಡ್ರಿ, ಆ ಲಿಂಗಾಯತ ಒಕ್ಕಲರು ಅಂದರೆ ಸಿದ್ದರಾಮಯ್ಯನವ್ರಿಗೆ ಒಂದು ರೀತಿ ಅಲರ್ಜಿ.
ಸರ್, ಈಗ ಪ್ರದೀಪ್
ಆ ತಮ್ಮ ರಾಜಣ್ಣನ ಉಳಿಸೋಲಿಕ್ಕಾಗಲಿಲ್ಲ ಸಿದ್ದರಾಮಯ್ಯನವ್ರಿಗೆ. ತಮ್ಮ SC ST ಜನಾಂಗದ ದುರುಪಯೋಗ ಆಗಿದ್ದನ್ನು ಶಿಕ್ಷೆ ಕೊಡ್ಲಿಕ್ಕಾಗಲಿಲ್ಲ. ಭಾಳ ಹೇಳ್ತಾರೆ ವಿಧಾನಸಭೆಯಲ್ಲಿ ಹೇಳ್ತಾರೆ ಸಿದ್ದರಾಮಯ್ಯನವರು, ಇಲ್ಲ ಭಾಳ ಏನಾಗಿಲ್ಲ, ಒಂದು 84 ಕೋಟಿ ಅಟ್ಟೆ ಅವ್ಯವಹಾರಿಗೆ ಅಂದ್ರೆ ನಾಚಿಕೆ ಬರ್ಬೇಕಲ್ಲ ಒಬ್ಬ ರಾಜ್ಯದ ಮುಖ್ಯಮಂತ್ರಿ ಈ ರೀತಿ ಹೇಳಿಕೆ.
ಸರ್, ಹೈಕಮಾಂಡ್ ನ ತಾವು ಭೇಟಿ ಆಗ್ತೀರಾ ಎಲ್ಲ ಬೆಳವಣಿಗೆಗಳನ್ನ ತಿಳಿಸ್ಲಿಕ್ಕೆ? ನಿಮ್ಮ ಅಂದ್ರೆ ಬಿಜೆಪಿ ಹೈಕಮಾಂಡ್ ನ
ನಾ ಯಾರನ್ನೂ ಭೇಟಿ ಆಗೋದು, ನಾ ಭೇಟಿ ಕೆಲವು ಜನರನ್ನ ಭೇಟಿ ಆಗ್ತೀನಿ, ಜನತೆ ಜನಾರ್ದನ ಭೇಟಿ ಆಗ್ತೀನಿ, ಜನ ತೀರ್ಪು ಕೊಡ್ತಾರೆ.
ಬಿಜೆಪಿ ಅವ್ರ ಸಂಪರ್ಕದಲ್ಲಿ ಇದಾರ ಸರ್ ತಮ್ಮ ಜೊತೆಗೆ? ಬಿಜೆಪಿಯ ನಾಯಕರು ಸಂಪರ್ಕದಲ್ಲಿ ಇದಾರ?
ಎಲ್ಲರ ಸಂಪರ್ಕದಾರ ಒಂದು ಪೂಜ್ಯ ತಂದೆ ಮತ್ತು ಅವರ ಮಗ ಬಿಟ್ಟು ಅಲ್ಲ.
ಬಿಟ್ಟು ಎಲ್ಲಾರು ಯತ್ನಾಳ್ ಜೊತೆ ಬರ್ತಾರೆ.
ಸರ್ ಈಗ
ಯಾರು ವಿಜೇಂದ್ರ ಅಧ್ಯಕ್ಷ ಆಗಿ ಮುಂದುವರಿಬೇಕಂತ ಯಾರೂ ಅನ್ನೋದಿಲ್ಲ. ಇದು ಬಹಳ ಸ್ಪಷ್ಟ ಇದೆ ಬಿಜೆಪಿಯಲ್ಲಿ. ಇಲ್ಲಿ ಕಂದ್ರೆ ಇಷ್ಟೊತ್ತಿಗೆ ಘೋಷಣೆ ಮಾಡಿಬಿಡ್ತಿದ್ರು, ಪೂಜ್ಯ ತಂದೆಯವರ ಕಿರಿಯ ಪುತ್ರನ ರಾಜ್ಯದ ಅಧ್ಯಕ್ಷರಾಗಿ ಪುನರಾಯ್ಕೆ ಖಚಿತ, ನಿಶ್ಚಿತ, ಉಚಿತ ಅಂತ ಹೇಳ್ತಿದ್ವಿ. ಖಚಿತನೂ ಇಲ್ಲ, ಉಚಿತ ಇಲ್ಲ. ಇವತ್ತ ವಿಜೇಂದ್ರನ ಮೇಲೆ ಬಿಜೆಪಿ ಕೊಟ್ಟು ಜವಾಬ್ದಾರಿ ಕೊಡುವಂತ ಪರಿಸ್ಥಿತಿ ಹೈಕಮಾಂಡ್ದಲ್ಲಿ ಇಲ್ಲ.
ಈಗ ಪ್ರದೀಪ್ ಈಶ್ವರ್ ಅವರ ಹೇಳಿಕೆ ಗಮನಿಸಿದ್ರ ಸರ್?
ನಾನು ಮನುಷ್ಯರಿಗೆ ಅಟ್ಟೆ ಉತ್ತರ ಕೊಡ್ತೇನೆ ನೋಡ್ರಿ. ಮಾನ ಮರ್ಯಾದೆ ಸ್ವಲ್ಪ ಇರ್ಬೇಕು ಯಾವುದೇ ವ್ಯಕ್ತಿಗೆ. ಡಾಕ್ಟರ್ ಸುಧಾಕರ್ ನಮ್ಮ ಲೋಕಸಭಾ ಸದಸ್ಯರೇನಿದ್ದಾರೆ, ಚಿಕ್ಕಬಳ್ಳಾಪುರದಿಂದ ಲೋಕಸಭೆಗೆ ಆರಿಸಿ ಬಂದರೆ ನಾನು MLA ರಾಜೀನಾಮೆ ಕೊಡ್ತೀನಿ ಅಂತ. ಮಾನ ಮರ್ಯಾದೆ ಕೊಡಬೇಕಲ್ಲ ಮೊದಲು. ಸುಧಾಕರ್ ಆರಿಸಿ ಬಂದ್ರಲ್ಲ, ಆರಿಸಿ ಬಂದು ಈಗ 1-1.5 ವರ್ಷ ಆಯ್ತಲ್ಲ. ಇಂಥ ಹೇಳಿಕೆಗಳಿಗೆ, ಇಂಥ ಬಾಲಿಶ್ ಹೇಳಿಕೆಗಳಿಗೆ ಅಂಥವ್ರಿಗೆಲ್ಲ ಉತ್ತರ ಕೊಡೋದಿಲ್ಲ. ನಾವು ಕೊಡೋದಿದ್ರೆ ಡೈರೆಕ್ಟ್ ಸಿದ್ದರಾಮಯ್ಯ, DK Shivakumar, Yediyurappa ಆಟೆ.
ಇಲ್ಲ, ಪದ ಬಳಕೆ ಸರ್, ಪದ ಬಳಕೆ ಬಗ್ಗೆ ಅವ್ರು ಕೇಳ್ತಾ ಇರುವಂತದ್ದು.
ಪದ ಬಳಕೆ ಅದು ಜನ
ಮೈಸೂರಿಂದ ಒಂದು ಕೋತಿ ಬರ್ತದೆ, ವಿಜಯಪುರದಿಂದ ಒಂದು ಕೋತಿ ಬರ್ತದೆ ಅನ್ನೋ ಪದ ಬಳಕೆ ಇದೆಯಲ್ಲ ಒಬ್ಬ MLA ಆಗಿ, ಅದ್ರ ಬಗ್ಗೆ.
ನೋಡ್ರಿ. ಕೋತಿ ಯಾರು ಅದಾರ ಅನ್ನೋದು ಎಲ್ಲ ಗೊತ್ತದೆ. ಕೋತಿ ಯಾರು ಅದಾರ, ಯತ್ನಾಳ್ ಅದಾರೋ, ನಮ್ಮ ಪ್ರತಾಪ್ ಸಿಂಹ ಅದಾರೋ, ಮತ್ತೆ ಯಾರು ಅದಾರೋ, ಆ ಕೋತಿಗೆ ಕೋತಿ ಯಾವಾಗಲೂ ನನ್ನಂಗೆ ಎಲ್ಲ ಕೋತಿಗಳು ಅದಾವ ತಿಳ್ಕೊತದೆ ಅಷ್ಟೇ. ಕೋತಿ ತಲೆಯಾಗ ಏನಿರ್ತದೆ ಮನುಷ್ಯರು ಅವರು ಕೋತಿ ಹೆಂಗೆ ವಿಚಾರ ಮಾಡ್ತಿರ್ತೈತಿ, ಇದು ದೊಡ್ಡ ಕೋತಿ, ನಾವು ಸಣ್ಣ ಕೋತಿ ಅಷ್ಟೇ.
ಸರ್, ಈಗ ಧರ್ಮಸ್ಥಳದ ಪ್ರಕರಣದಲ್ಲಿ ಸರ್ ಗುರುನಾಯಕ್ ಗ್ಯಾಂಗ್ ಮತ್ತೊಂದು ಇತ್ತಂದಿದ್ದಾರೆ ಸರ್. ಈಗ ವಿಠಲ್ ಗೌಡ ಅಂತ ಹೇಳಿ ಸಾಕಷ್ಟು ಅವರ ವಿಚಾರಣೆಗೊಳಪಡಿಸೋ ಸಂದರ್ಭದಲ್ಲೂ ಕೂಡ 5 ಅಸ್ಥಿ ಪಂಜರ ಸಿಕ್ಕಿದೆ, ಅದು ಹೆಣ್ಣು ಅಸ್ಥಿ ಪಂಜರ ಅಂತ ಹೇಳಿ ಒಂದು ಹೇಳಿಕೆ ಕೊಟ್ಟಿದ್ದಾರೆ.
ಯಾರು ಕೊಟ್ಟಾರಿ
ಈ ಸೌಜನ್ಯ ಅವರ ಮಾವ ಸರ್.
ನೋಡ್ರಿ, ಅವನೇ ಹೆಂಗೆ ವಿಶ್ವಾಸಾರ್ಹತೆ ನೀವು ಇದು ಮಾಡ್ತೀರಿ? SIT ಅವ್ರು
ಅಲ್ಲ ಸರ್, ಈ ಪ್ರಕರಣದ ಬೇರೆ ದಿಕ್ಕು ತಗೋ
ಇಲ್ಲ, SIT ಅವ್ರು ಏನಾರು ಕೊಟ್ಟಾರಾ? ಇಲ್ಲ ನೋಡಿ.
ಅಲ್ಲ, ಮತ್ತೆ ಷಡ್ಯಂತ್ರ ಮುಂದುವರೆದಿದ್ಯಾ ಅಂತ ಅವ್ರ ಪ್ರಶ್ನೆ.
ಮುಂದುವರಿದೆ ಅಂತ ಸರ್.
ಮುಂದುವರೆ ಇದಕ್ಕೆ ನೋಡ್ರಿ, ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಇದಕ್ಕೆ ಹಣ ಬಂದಿದೆ ಅಂತೇಳಿ ಅದಕ್ಕೆ ನಾವು ಒತ್ತಾಯ ಮಾಡೋದೇನೆಂದ್ರೆ ಇದು NIA ತನಿಖೆ ಆಗಬೇಕು. ಎಲ್ಲೆಲ್ಲಿದ್ದು ಹಣ ಬಂತು, ದುಬೈನಿಂದ ಎಲ್ಲಿದ್ದು ಬಂತು, ಈ ಧರ್ಮಸ್ಥಳ ಟಾರ್ಗೆಟ್ ಇದೆ. ಭಾರತದಲ್ಲಿ ಸನಾತನ ಹಿಂದೂ ಧರ್ಮದ ದೇವಸ್ಥಾನಗಳ ಟಾರ್ಗೆಟ್ ಮಾಡ್ತಾ ಇದ್ದಾರೆ. ಧರ್ಮಸ್ಥಳ ಆಯಿತು, ಈಗ ಮೈಸೂರು ಚಾಮುಂಡಿ ತಾಯಿ, ಆ ಯಾ ಬಲ್ಕಿಸ್ ಬಾನು ಹೌದಲ್ರಿ, ಬಾನು ಮುಸ್ತಾಕ, ಬಾನು ಮುಸ್ತಾಕ್ಗೆ ಚಾಮುಂಡಿ ತಾಯಿಗೆ ಏನು ಸಂಬಂಧ?
ಭಾನು
ಏನು ಎಕ್ಸ್ ಮುಸ್ಲಿಮಾ? ಅದ್ರ ಡಿಕ್ಲೇರ್ ಮಾಡ್ಕೊಳ್ಳಿ. ಹೆಣ್ಮಕ್ಳು ಈಗ ಜಗತ್ನಾಗ ಒಂದು ಹೊಸ ಜನಾಂಗ ಹುಟ್ತಾ ಇದೆ. ಇದೇನಂದ್ರೆ ಎಕ್ಸ್ ಮುಸ್ಲಿಂ. ನಾವು ಮುಸ್ಲಿಂ ಇದನ್ನು ಸಿದ್ಧಾಂತ ಒಪ್ಪೋದಿಲ್ಲ ಅನ್ನೋ ಒಂದು ಜನಾಂಗ ಹುಟ್ಟೈತಿ. ಹಂಗೇನೆ ಅದರ ಡಿಕ್ಲೇರ್ ಮಾಡ್ಕೊಳ್ಳಿ. ಇಲ್ಲಾಂದ್ರೆ ನಾನು ಗೌರವಯುತವಾಗಿ ಹಿಂದೆ ಸರಿಬೇಕು. ಯಾಕಂದ್ರೆ ಮೂರ್ತಿ ಪೂಜೆ ಮಾಡೋರನ್ನ ನಮ್ಮನ್ನೇನಂತ ಕರೀತಾರೆ? ಕಾಫೀರ್ ಅಂತ ಕರೀತಾರೆ. ಕಾಫೀರ್ ಜೊತೆಗೆ ಯಾರು ಮುಸಲ್ಮಾನರು ಸೇರ್ತಾರಲ್ಲ ಅವ್ರನ್ನೂ ಕೊಲ್ಲಬೇಕಂತ ಹೇಳಿ ಕುರಾನ್ ಹೇಳ್ತದೆ. ಅಂದಾಗ ಈಗೇನೋ ನಾನು ಕೇಳ್ತೀನಿ ಮುಸ್ಲಿಂ ಮೌಲಿಗಳಿಗೆ, ನೀವು ಮುಂದಿನ ಕ್ರಮ ಏನು ನಿಮ್ಮ ಕುರಾನ್ ಪ್ರಕಾರ? ಇವತ್ತು ನಮ್ಮ ಚಾಮುಂಡಿ ತಾಯಿಗೆ ಹೂವು ಏರಿಸ್ಲಕ್ಕೆ ಬರ್ತಾ ಇದ್ದಾರೆ. ನೀವು ಯಾವುದಾದ್ರೂ ನಾಟಕದ ಉದ್ಘಾಟನೆ ಮಾಡಲಿ, ಯಾವುದಾದ್ರೂ ಒಂದು ಸಾಂಸ್ಕೃತಿಕ ಕಾರ್ಯಕ್ರಮ ಉದ್ಘಾಟನೆ ಮಾಡಲಿ, ಆದರೆ ಚಾಮುಂಡಿ ದೇವಿ ಮೇಲೆ ಹೂವು ಹಾಕೋರು ಅವರು ಸನಾತನ ಧರ್ಮೀಯರೇ ಇರಬೇಕು. ಸಾಮಾನ್ಯ ಒಬ್ಬ ದಲಿತ ಮಹಿಳೆಗೂ ಅದು ಅಧಿಕಾರ ಇದೆ. ಅಂಥದನ್ನು ಸಿದ್ದರಾಮಯ್ಯ ಅಪವಿತ್ರ ಮಾಡ್ಬೇಕಂತ, ಚಾಮುಂಡಿ ದೇವಿ ಅಪವಿತ್ರ ಮಾಡ್ಬೇಕಂತ ಏನು ಮಾಡ್ಯಾರ. ಇದರ ಮೇಲೆ ನಾನು ಇವತ್ತೇ ಭವಿಷ್ಯ ಹೇಳ್ತೀನಿ, ಸಿದ್ದರಾಮಯ್ಯ ರಾಜಕೀಯ ಅಂತೆ ಈ ಚಾಮುಂಡಿ ತಾಯಿಯಿಂದ ಶಾಪದಿಂದಲೇ ಆಗ್ತದೆ.
guarantee news, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.